ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನಾನಿವತ್ತು ತುಮಕೂರಿನ ಶ್ರೀ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಡೀತಾ ಇರೋಂತಹ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮದಲ್ಲಿದ್ದೀನಿ. ಇಲ್ಲಿಗೆ ತುಮಕೂರಿನ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾಧ್ಯಕ್ಷ ಇದ್ದಂತಹ ಶ್ರೀಮತಿ ಟಿ ಆರ್ ಕಲ್ಪನಾ ಅವರು ಕೂಡ ಬಂದಿದ್ದಾರೆ. ಅವ್ರ ಜೊತೆ ನಾನು ದೀನ ದುರ್ಬಲ ಮಹಿಳೆಯರಿಗೆ ಅವ್ರ ಕಡೆಯಿಂದ ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇವತ್ತು ಮಾತಾಡಿಸ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ.
ನಮಸ್ತೆ ಜಯಶ್ರೀ.
ಹಾ, ನೀವು ಜನವಾದಿ ಮಹಿಳಾ ಸಂಘದಲ್ಲಿ
ಬನ್ನಿ, ಕ್ಯಾಮ್ರಾ ಮಾಡ್ತಾ ಇದ್ದೀನಿ, ಕ್ಯಾಮ್ರಾ ಮಾಡ್ತಾ ಇದ್ದೀನಿ,
ಹೌದು
ಅಧ್ಯಕ್ಷರಾಗಿದ್ದೀರಲ್ವಾ,
ವಿಡಿಯೋ
ಹೌದು,
ಜಿಲ್ಲಾಧ್ಯಕ್ಷರಾಗಿದ್ದೀರಾ. ನಿಮ್ದು ಏನೇನು ಕಾರ್ಯಕ್ರಮಗಳಿದಾವೆ, ಇನ್ನು ಮುಂದೆ ಏನೇನು ಮಾಡಬೇಕು ಅಂತಿದ್ದೀರಾ ನೀವು?
ಲೇಡೀದು.
ನಮ್ಮದು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಅಂತ, ಇದು ನಮ್ಮದು ರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಮಹಿಳಾ ಸಂಘಟನೆ. ಈ ಮಹಿಳಾ ಸಂಘಟನೆಯಲ್ಲಿ ಈಗ ತುಮಕೂರು ಜಿಲ್ಲೆಯಲ್ಲಿ ಅಧ್ಯಕ್ಷೆಯಾಗಿ ನಾನು ಜಿಲ್ಲಾ ಘಟಕದಲ್ಲಿ ಇದ್ದೀನಿ.
ಹ್ಞೂ, ಸರಿ ಸರಿ, ಬಂದೆ.
ಇಲ್ಲಿ ಸುಮಾರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈಗ ನಾವು ಸಾವಿರದ ಎಂಟುನೂರು ಜನ ಸದಸ್ಯರನ್ನ ನಾನು ಮಾಡಿದ್ದೀನಿ. ಅದರಲ್ಲಿ ಅನೇಕ ಘಟಕಗಳಿದೆ. ನಿಮ್ಮ ಶಿರಾ ತಾಲೂಕಲ್ಲೂ ಎರಡು ಘಟಕಗಳಿದೆ, ಪಾವಗಡ ತಾಲೂಕಲ್ಲಿ ಒಂದು ಘಟಕ ಇದೆ, ತುಮಕೂರು ಟೌನಲ್ಲಿ ಒಂದಿದೆ, ಮತ್ತು ನಾವು ಹೊನ್ನುಡಿಕೆ ಹತ್ರ ರಾಮನಹಳ್ಳಿ ಅಂತ ನಾವೇನು ಇಷ್ಟೊತ್ತು ಏನು ಹಾಲಪ್ಪ ಸರ್ ಹತ್ರ ಮಾತಾಡ್ತಿದ್ವಿ, ಅಲ್ಲಿ ಒಂದು ಘಟಕ ಇದೆ. ಎಲ್ಲ ವರ್ಗದ ಮಹಿಳೆಯರು ನಮ್ಮಲ್ಲಿ ಏನಿದೆ ಏನಾಗಿದೆ ಅಂದರೆ, ನಮ್ಮಲ್ಲಿ ಜಾತಿ ಅನ್ನೋದು ಇಲ್ಲ. ಇಷ್ಟೊತ್ತು ನಾವು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಅವರು ಎಲ್ಲ ವರ್ಗ ಎಲ್ಲ ಜಾತಿ ಸಮುದಾಯಗಳ ಏಳಿಗೆಗಾಗಿ ಶ್ರಮಿಸಿದಂಥವ್ರು ಅಂತ. ಹಾಗೆಯೇ ನಮ್ಮ ಸಂಘಟನೆಯಲ್ಲಿ ಎಲ್ಲ ವರ್ಗ, ನಾವು ಅದನ್ನು ಜಾತಿ ಅಂತ ಬಿಂಬಿಸೋದಿಲ್ಲ, ಎಲ್ಲ ವರ್ಗ, ದುಡಿತಕ್ಕಂಥ ವರ್ಗ ಇರ್ಬೋದು, ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರಿರ್ಬೋದು, ಹದಿನೈದು ವರ್ಷದ ಮೇಲ್ಪಟ್ಟು ಇರ್ತಕ್ಕಂಥ ಹೆಣ್ಮಕ್ಳಿಂದ ಹಿಡಿದು ಜಯಮಾಂಟಿ ಜಯಮಾಂಟಿಗಿಂತಲೂ ಇನ್ನೂ ವಯಸ್ಸಾದಂಥ ಹಿರಿಯ ಹಿರಿಯರ ಮಹಿಳೆಯರ ಒಂದು ಸದಸ್ಯತ್ವವನ್ನು ಈ ಮಹಿಳಾ ಸಂಘಟನೆ ಹೊಂದಿದೆ. ನಮ್ಮಲ್ಲಿ ಪ್ರಮುಖವಾಗಿ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನ ಮತ್ತೆ ಅವ್ರ ಮೇಲೆ ಆಗ್ತಕ್ಕಂಥ ಒಂದು ಲೈಂಗಿಕ ದೌರ್ಜನ್ಯಗಳನ್ನ ಅದನ್ನ ನಾವು ಎಲ್ಲಿ ಆಗ್ತಾ ಇದೆ ಸಮಾಜದಲ್ಲಿ ಅದು ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ಅದನ್ನ ಬಹಿರಂಗವಾಗಿ ಅಲ್ಲಿ ಏನ್ ನಡೆದಿದೆ ಅಂತ ಅಂದ್ಬಿಟ್ಟು ಪೊಲೀಸ್ ಇಲಾಖೆ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಅಥವಾ ವಿವಿಧ ಸಂಘಟನೆಗಳನ್ನ ನಾವು ನೆರವನ್ನ ತೆಗೆದುಕೊಂಡು ಅಲ್ಲಿ ದೌರ್ಜನ್ಯ ಏನ ನಡೆದಿದೆ ಅನ್ನೋದನ್ನ ಕೂಲಂಕುಷವಾಗಿ ಅಲ್ಲಿ ಯಾವ ರೀತಿ ಆ ಮಹಿಳೆಗೆ ನ್ಯಾಯವನ್ನು ದೊರಕಿಸಿಕೊಡಬೇಕು ಎಂಬುದನ್ನ ನಾವು ಅಲ್ಲಿ ಆ ಒಂದು ಕ್ಷೇತ್ರಕ್ಕೆ ನಾವು ಕಾಲಿಟ್ಟು ಆ ಒಂದು ಆ ಒಂದು ಕೆಲಸವನ್ನ ಮಾಡುವಲ್ಲಿ ನಮ್ಮ ಸಂಘಟನೆ ತುಂಬಾ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದೆ. ಅದೇ ರೀತಿ ಈಗ ಉದ್ಯೋಗ ಖಾತ್ರಿ ಯೋಜನೆ ಅಂತ ಏನ್ ಬಂದಿದೆ, ಅದು ಕೇಂದ್ರ ಸರ್ಕಾರದಿಂದ. ಆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಮ್ಮ ಮಹಿಳಾ ಸಂಘಟನೆಯಿಂದ ಸುಮಾರು ಜನ ಹೆಣ್ಮಕ್ಳು ಆ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ದುಡಿತಾ ಇದ್ದಾರೆ. ಅದು ನಮಗೆ ಈಗ ಹೋದ ಒಂದು ಕಳೆದ ಐದು ವರ್ಷಗಳಲ್ಲಿ ಅದಕ್ಕಿಂತ ಕೂಲಿ ಇನ್ನ ಬಂದಿಲ್ಲ, ವೇತನ ಬಂದಿಲ್ಲ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ತುಂಬಾ ತುಂಬಾ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಮುಂದೆ ಆ ಒಂದು ಅವಧಿಯನ್ನ ವಿಸ್ತರಣೆ ಮಾಡಿ ಈಗ ನೂರೈವತ್ತು ದಿನ ಅಂತ ಏನ್ ಕೊಟ್ಟಿದೆ ಸರ್ಕಾರ, ಅದು ನೂರೈವತ್ತು ದಿನ ಪೂರ್ತಿ ಕೊಡ್ತಾ ಇಲ್ಲ. ಮತ್ತೆ ವೇತನನು ಅದಕ್ಕೆ ತಕ್ಕಂತೆ ಇವತ್ತಿನ ಕಾಲಘಟ್ಟಕ್ಕೆ ತಕ್ಕಂತೆ ಇವತ್ತಿನ ಬೆಲೆ ಏರಿಕೆಗೆ ತಕ್ಕಂತೆ ಅದು ವೇತನ ಸಾಕ ಸಾಕಾಗ್ತಾ ಇಲ್ಲ ಅಂತ ಅದ್ರ ಬಗ್ಗೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ನಿಮ್ಮ ರಾಜ್ಯಾಧ್ಯಕ್ಷರು ಯಾರು?
ನಮ್ಮ ರಾಜ್ಯಾಧ್ಯಕ್ಷರು ಬಂದ್ಬಿಟ್ಟು ಗುಲ್ಬರ್ಗಾ ಯೂನಿವರ್ಸಿಟಿನಲ್ಲಿ ನಿವೃತ್ತರಾಗಿರ್ತಕ್ಕಂಥ ಕನ್ನಡ ಪ್ರಾಧ್ಯಾಪಕರಾದಂತಹ ಕಾಮ್ರೇಡ್ ಮೀನಾಕ್ಷಿ
ಚೇರ್ ಬೇಕು ಪಾಪ, ಕಾಯ್ತಾ ಇದ್ದಾರೆ.
ಬಾಳಿಗ.
ಬಾಳಿಯವರು ಮತ್ತು ನಮ್ಮ ರಾಜ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಬಂದ್ಬಿಟ್ಟು ದೇವಿ ಮೇಡಮ್ ಅಂತ, ಇವರು ಮಂಡ್ಯ ಜಿಲ್ಲೆಯವರು. ಮಂಡ್ಯ ಜಿಲ್ಲೆಯಲ್ಲಿ ನಮ್ದು ಸುಮಾರು ನಲವತ್ತು ಸಾವಿರ ಸದಸ್ಯರನ್ನು ಹೊಂದಿರತಕ್ಕಂಥ ದೊಡ್ಡ ಮಹಿಳಾ ಸಂಘಟನೆ. ಎಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತೆ, ಎಲ್ಲಿ ಮಹಿಳೆಯರಿಗೆ ತೊಂದರೆ ಆಗುತ್ತೆ, ಅದು ಕುಟುಂಬ ವರ್ಗದಲ್ಲಿ ಆಗ್ಬೋದು ಅಥವಾ ಸಾಮಾಜಿಕ ಜೀವನದಲ್ಲಿ ಆಗಿರ್ಬೋದು ಅಥವಾ ಉದ್ಯೋಗ ಮಾಡ್ತಕ್ಕಂಥ ಕೆಲಸದಲ್ಲಿ ಆಗಿರಬಹುದು, ಯಾವ ಕ್ಷೇತ್ರದಲ್ಲಿ ಆಗಿರೋ ಮಹಿಳೆಯರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ನಮ್ಮ ಮಹಿಳಾ ಸಂಘಟನೆ ಅವರ ನೆರವಿಗೆ ನಿಂತು ಅವರಿಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದೇವೆ.
ಮೀನಾಕ್ಷಿ ಬಾಳೆ ಅವರು ಹಾಸನದಲ್ಲಿ ಒಂದ್ಸರಿ ಈ ಸರಿ ಪ್ರೊಟೆಸ್ಟ್ ಮಾಡಿದ್ರು.
ಹೌದು ಹೌದು
ಮತ್ತೆ ಬೆಂಗಳೂರಲ್ಲಿ ಯಾವಾಗಲೂ ಒಂದ್ಸರಿ ನೋಡಿದೆ ನಾನು ಕೂಡ.
ಹೌದು
ಅವರು ಭಾಳ ಡಾಮಿನೆಂಟ್ ವ್ಯಕ್ತಿತ್ವ ಉಳ್ಳವಂಥವ್ರು ಅವರು.
ಹೌದು. ತುಂಬಾ ನೀವು ಹೇಳಿದ್ರಲ್ಲ, ನಿಮ್ಮ ಒಂದು ಭಾಷೆಯಲ್ಲಿ ಹೇಳೋದಾದ್ರೆ ಗಟ್ಟಿಗಿತ್ತಿ ಹೆಂಗಸು.
ಹ್ಞೂ ಹ್ಞೂ
ಹಾಗೇನೆ ನಮ್ಮದೇ ಒಂದು ಆ ಜ ಒಂದು ಸಂಘಟನೆಯಲ್ಲೇ ಒಂದು ಜನಶಕ್ತಿ ಪತ್ರಿಕೆಯನ್ನು ಕೂಡ ಸಂಪಾದಕರಾಗಿ ಒಬ್ರು ನಮ್ಮ ನೀಲಾ ಮೇಡಮ್ನವರು ಅದನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಜನಶಕ್ತಿ ಪತ್ರಿಕೆ, ಜನಶಕ್ತಿ ಮೀಡಿಯಾನ ನೀವು ನಿರಂತರವಾಗಿ ವೀಕ್ಷಣೆ ಮಾಡಿದ್ರಿ ಅಥವಾ ಓದಿದ್ರಿ ಅಂತಂದ್ರೆ ನಮ್ಮ ಸಂಘಟನೆಯ ವಿವಿಧ ಆಯಾಮಗಳಲ್ಲಿ ನಾವು ಏನೇನು ಕೆಲಸ ಮಾಡಿದ್ವಿ ಅಂತ ದಿನನಿತ್ಯ ಅದು ವರದಿಯಾಗುತ್ತೆ. ಅದನ್ನ ಅದರ ಮೂಲಕ ನೀವು ಹೆಚ್ಚಿನ ವಿಷಯಗಳನ್ನ ಪಡೆದುಕೊಳ್ಬಹುದು.
ಆಯಿತು, ನಿಮಗೂ ಮುಂದೆ ನಮ್ಮ ಸಮಾಜದಲ್ಲಿ ಎಲ್ಲಾದರೂ ದೌರ್ಜನ್ಯ ಆದರೆ, ಮಹಿಳೆಯರ ಮೇಲೆ ತೊಂದರೆ ಆದರೆ, ಇದೇ ರೀತಿ ಮುಂದೆ ಕೂಡ ನೀವು ಹೆಚ್ಚೆಚ್ಚು ಕೆಲಸಗಳನ್ನು ಮಾಡಿ ಒಳ್ಳೆಯ ಹೆಸರು ಮಾಡಿ ಅಂತ ಅಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಖಂಡಿತ. ಬಟ್ ಬರೀ ದೌರ್ಜನ್ಯ ಅಂತ ಅಲ್ಲ, ಮೊನ್ನೆ ಕೂಡ ಈಗ ಪರೀಕ್ಷೆಗಳನ್ನ ನಡೀತಕ್ಕಂಥ ಕೇಂದ್ರದಲ್ಲಿ ಹೆಣ್ಣು ಮಕ್ಕಳು ಜೀನ್ಸ್ ಹಾಕೊಂಡು ಹೋದ್ರೆ, ಬೇರೆ ಉಡುಪುಗಳನ್ನ ಹಾಕೊಂಡು
ಹ್ಞೂ ಹಾಂ.
ಹ್ಮ್ ಬಿಟ್ಟಿಲ್ಲ.
ಹೋದ್ರೆ ಅಲ್ಲಿ ಎಕ್ಸಾಮ್ ಹಾಲ್ಗೆ ಸೇರಿಸಿ ಎಕ್ಸಾಮ್ಗೆ ಅವಕಾಶ ಕೊಟ್ಟಿಲ್ದಕ್ಕಂಥ ಪ್ರಕರಣಗಳು ಕೂಡ ಮೊನ್ನೆ ಕೂಡ ಒಂದು ನನಗೆ ಗೊತ್ತಾಯ್ತು. ನಾನು ಆ ತಕ್ಷಣನೇ ಪೇಪರ್ನಲ್ಲಿ ವರದಿಯಾದಂಥ ತಕ್ಷಣ ನಾನು ಸರ್ಕಾರಿ ಜೂನಿಯರ್ ಕಾಲೇಜಿಗೆ ಹೋಗಿ ಅಲ್ಲಿ ಪ್ರಾಂಶುಪಾಲರನ್ನ ಭೇಟಿ ಮಾಡಿ ಅದರ ವಿವರಣೆ ತೆಗೆದುಕೊಂಡು ಅವರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ಗೈಡ್ಲೈನ್ಸ್ ಏನಿದೆ ಅದ್ರ ಪ್ರಕಾರ ನಾವು ಮಾಡಿದೀವಿ ಅಂತ ನನಗೆ ಅದರೊಂದೊಂದು ಪ್ರತಿ ಪ್ರಿಂಟ್ಔಟ್ ಕೊಟ್ರು. ಆ ಪ್ರಿಂಟ್ಔಟ್ ಅಲ್ಲಿ ನೋಡಿದಾಗ ಈ ಗಂಡು ಮಕ್ಳಿಗೆ ಒಂದು ಡ್ರೆಸ್ ಕೋಡ್ ಮಾಡಿದ್ದಾರೆ, ಹೆಣ್ಣು ಮಕ್ಳಿಗೆ ಒಂದು ಡ್ರೆಸ್ ಕೋಡ್ ಮಾಡಿದ್ದಾರೆ. ಇವನ್ನೆಲ್ಲ ನಾವು ಇಲ್ಲ ಅದು ತಿಳಿಸಿದರೆ ಅದು ವಾಟ್ಸಪ್ ಅಲ್ಲೂ ಬಂದಿದೆ, ವೆಬ್ಸೈಟ್ ಅಲ್ಲಿ ಇದೆ.
ಅದೆಲ್ಲ ತಿಳಿಸ್ಬೇಕಲ್ವಾ ಮುಂಚೆನೇನೆ ಅವರು?
ಆದ್ರೆ ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ರಂಗಮಣಿ, ಅವ್ರಿಗೆ ಬೇಕಾದಂತ ಒಂದು ಫೋಟೋ ಇರೋದು ಹಾಲ್ ಟಿಕೆಟ್ ಮಾತ್ರ ಪ್ರಿಂಟ್ಔಟ್ ತಗೋತಾರೆ, ಉಳಿದಿದ್ದ ಮೂರ್ ಪೇಜ್ ಪ್ರಿಂಟ್ಔಟ್ ತಗೊಳ್ಳೋದಿಲ್ಲ. ಅದು ಪೋಷಕರು ಕೂಡ ಅದನ್ನ ಗಮನ ವಹಿಸಬೇಕು. ಪೋಷಕರು ಅದ್ರ ಬಗ್ಗೆ ಕಾಳಜಿ ವಹಿಸಲ್ಲ.
ಹ್ಞೂ
ಹೀಗಾಗಿ ಸಂಪೂರ್ಣ ಮಾಹಿತಿ ಪೋಷಕರಿಗೂ ಸಿಗೋದಿಲ್ಲ, ಮಕ್ಳಿಗೂ ಸಿಗೋದಿಲ್ಲ.
ಇರಿ ಇರಿ ಒಂದು ನಿಮಿಷ.
ಇವ್ರು ಕಾಲೇಜಲ್ಲಿ ಒಂದ್ ಅನೌನ್ಸ್ ಮಾಡ್ಬೇಕು ಅದನ್ನ.
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಅದು ಪರೀಕ್ಷಾ ಪ್ರಾಧಿಕಾರದಿಂದ ಬಂದಿರೋದ್ರಿಂದ ಕ್ಯಾಶುಯಲ್ ಆಗಿ ಅದು ವೆಬ್ಸೈಟ್ ಅಲ್ಲಿ ಲಭ್ಯ ಆಗುತ್ತೆ,
ಅನೌನ್ಸ್ ಮಾಡಿದ್ರಲ್ಲ.
ಹಾಲ್ ಟಿಕೆಟ್ ಹಾಲ್ ಟಿಕೆಟ್ ಹಿಂದೆನೇ ಇರುತ್ತೆ.
ವೆಬ್ಸೈಟ್ ಅಲ್ಲಿ ಲಭ್ಯ ಆಗುತ್ತೆ. ನೀವು ಎಲ್ಲಿ ನಾವು ನೀವು ಸೈಬರ್ ಸೆಂಟ್ರಲ್ ಹೋದ್ರು ಅದು ಪ್ರಿಂಟ್ಔಟ್ ತಗೋಬಹುದು,
ಅದವ್ರು ನೋಡ್ಬೇಕಲ್ಲ,
ಅವತ್ತು ಆಟೋದವರು ಪಾಪ ಒಂದ್ ನಾಲ್ಕು ಜನ ಹೆಣ್ಮಕ್ಳಿಗೆ
ಓದಬೇಕು. ಹಾ,
ಬಟ್ಟೆ
ಬಟ್ಟೆ ಕೊಡ್ಸವ್ರೆ.
ಚೂಡಿದಾರ್ ಡ್ರೆಸ್ ತಗೊಂಬಂದು
ಹ್ಮ್
ಕೊಡ್ಸಿದ್ರು ಅಂತ ಅನ್ನೋದಲ್ಲ.
ಕೊಟ್ಟಿದ್ದಾರೆ.
ಈಗ ಒಂದು ನಾವು ಹೇಳೋದಂತಂದ್ರೆ, ಈಗ ಹೆಣ್ಣು ಮಕ್ಳಿಗೆ ನಮ್ಮ ಸಂವಿಧಾನದಲ್ಲಿ ಒಂದು ಹಕ್ಕು ಸ್ವಾತಂತ್ರ್ಯ ಅನ್ನೋದಿದೆ. ಅದು ಉಡುಪಿರ್ಬೋದು, ನಮ್ಮ ಸಾಮಾಜಿಕ ಜೀವನ ಇರ್ಬೋದು, ಧಾರ್ಮಿಕತೆ ಇರ್ಬೋದು, ಮತ್ತೆ ನಾವು ರಾಜಕೀಯ ಕ್ಷೇತ್ರದಲ್ಲಿ ಇರ್ಬೋದು, ಆರ್ಥಿಕ ಸ್ವಾವಲಂಬನೆ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಪುರುಷರಿಗೆ ಸಮಾನವಾಗಿ ನಾವು ಜೀವನ ಮಾಡ್ತಕ್ಕಂಥ ಹಕ್ಕು ಬಾಧ್ಯತೆಗಳನ್ನ ನಾವು ಹೊಂದಿದ್ದೀವಿ.
ಹಾಗಂತ ಉಡುಪಿನಲ್ಲಿ ಸಮಾನ ಅಂತ ಕೇಳಬಾರ್ದು.
ಅಲ್ಲ ಅಲ್ಲ, ಉಡುಪಿಂದಲ್ಲ ಅದು, ಅದು ಬಂದಿದ್ದು ಅವ್ರ ಮಕ್ಕಳು ಇವತ್ತಿನ
ಯಾಕೆಂದ್ರೆ ಇದು ಭಾರತೀಯ ಸಂಸ್ಕೃತಿನೇ ಬೇರೆ ಉಡುಪಿನಲ್ಲಿ. ಹಾಗೆ ಭಾರತೀಯ ಸಂಸ್ಕೃತಿನೇ ಅಳವಡಿಸ್ಕೋಬೇಕು ಅವರು. ಎಲ್ಲಾ ಕಡೆನೂ ಅದನ್ನೇ ಅಳವಡಿಸ್ಕೊಳ್ಳೋದು ಒಳ್ಳೇದಲ್ಲ.
ನೀವು ಐವತ್ತು ವರ್ಷ ಹಿಂದಕ್ಕೆ ಹೋದಾಗ ಅನೇಕ ಚಲನಚಿತ್ರಗಳಲ್ಲಿ ಅವತ್ತಿನ ಜನಜೀವನದಲ್ಲಿ ಇದೇ ರೀತಿ ಉಡುಪುಗಳನ್ನ ಧರಿಸಿ ಜನಜೀವನ ಮಾಡ್ತಾ ಇದ್ರು ಹೆಣ್ಮಕ್ಳು.
ಬೋರೆಗೌಡ್ರು ಹೋದ್ರ? ಭಾಷಣ ಕೇಳಕ್ ಹೋಗ್ತಿದ್ದೆ.
ಈಗ ಇಷ್ಟೇ ರಿಪೀಟ್ ಆಗಿದೆ ಅಷ್ಟೇನೇನೆ. ನೀವು ಅನೇಕ ಹಳೇ ಒಂದು ಚಲನಚಿತ್ರಗಳಲ್ಲಿ ನೋಡಿ ಇವತ್ತಿನ ದಿವಸ ಏನು ನಡೀತಾ ಇದೆ, ಹೆಣ್ಮಕ್ಳು ಉಡುಪು ಇರ್ಬೋದು, ಒಂದು ಒಂದು ಅವರ ಒಂದು
ಮೇಕಪ್ಪು
ಮೇಕಪ್ ಇರ್ಬೋದು, ಪ್ರತಿಯೊಂದು ಅವತ್ತು ಐವತ್ತು ವರ್ಷದ ಹಿಂದಿಂದಲೂ ಇದೆ. ಅವತ್ತಿನ ದಿವಸ ಯಾರು ವಿರೋಧ ಮಾಡಿಲ್ಲ, ಅದು ಅವರ ಒಂದು ಸ್ವಾತಂತ್ರ್ಯ ಅಂತ ನಾವು ಹೇಳ್ತೀವಿ. ಆದರೆ ಇಲ್ಲಿ ನಾವು ಗಮನಿಸಬೇಕಾದಂತ ಅಂಶ ಅಂತಂದ್ರೆ, ನೀವೆಲ್ಲರೂ ಕೇಳಿದಕ್ಕೆ ಸರ್ಕಾರ ಪರೀಕ್ಷೆಯಲ್ಲಿ ಪರೀಕ್ಷೆ ನಡಿ ನಡೆಸ್ತಕ್ಕಂಥ ಒಂದು ವಿಧಾನ ಪ್ರಕ್ರಿಯೆಗಳಲ್ಲಿ ನಡೆಯತಕ್ಕಂಥ ಭ್ರಷ್ಟಾಚಾರವನ್ನ ತಡೆಗಟ್ಟಬೇಕು. ಅದು ಆ ಭ್ರಷ್ಟಾಚಾರವನ್ನು ತಡೆಗಟ್ಟುವಲ್ಲಿ ಅದು ವಿಫಲಗೊಂಡಿದೆ ಅಂತ ನಾವು ಈ ಮೂಲಕ ಜನವಾದಿ ಮಹಿಳಾ ಸಂಘಟನೆಯವರು ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ಇದಕ್ಕೆ ಅನೇಕ ನಿದರ್ಶನಗಳಿದೆ. ನೀವು K P S C exam ತಗೋಬಹುದು, ಕರ್ನಾಟಕ ಲೋಕಸೇವಾ ಆಯೋಗದ್ದು ಪಿ ಎಸ್ ಸಿ ಎಕ್ಸಾಮ್ ನೋಡಿ ನೋಡಿದ್ವಿ, ಏನಾಯ್ತದೆಲ್ಲ ಈಗ ಹತ್ತು ಇಪ್ಪತ್ತು ವರ್ಷಗಳಿಂದ ಪರೀಕ್ಷೆ ಹಗರಣಗಳಾಗಿ ಭ್ರಷ್ಟಾಚಾರಗಳು ನಡೆದು ಯಾರೊಬ್ರಿಗೂ ಉದ್ಯೋಗ ಸಿಗ್ಲಿಲ್ಲ. ಅದನ್ನ ನಾವು ಗಂಭೀರವಾಗಿ ಪರಿಗಣಿಸ್ತೀವಿ. ಯಾಕೆ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥವ್ರು ಯಾರು? ಸರ್ಕಾರ, ಸರ್ಕಾರದಿಂದ ನೇಮಕ ಆಗಿರ್ತಕ್ಕಂಥ ಅಧಿಕಾರಿಗಳು, ಅವರಲ್ಲಿ ಅವ್ರು ಸರಿಪಡಿಸ್ಕೋಬೇಕೇ ಹೊರತು ಅದನ್ನ ಬಿಟ್ಟುಬಿಟ್ಟು ಜನಗಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಆ ಕೋಡು ಈ ಕೋಡು ಅಂತ ಅವರ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ತಕ್ಕಂಥ, ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರುವಂತ ಈ ಕಾನೂನುಗಳನ್ನ, ರೀತಿ ನೀತಿಗಳನ್ನ ತರೋದು
ದುಡ್ಡುಗೋಸ್ಕರ ಕಾನೂನುಗಳು ಸರಿ.
ಸರಿಯಲ್ಲ.
ಅಲ್ಲ, ಈಗ ತಡೀರಿ, ಈಗ ಡ್ರೆಸ್ ಎಕ್ಸಾಮ್ ಹಾಲಲ್ಲಿ ಹೋಗ್ಬೇಕಾದ್ರೆ ಏನಾದ್ರೂ ಇದ್ರೆ ಚೆಕ್ ಮಾಡಿ
ಅದನ್ನ ನಾವು ಖಂಡಿಸ್ತೀವಿ.
ಆಂಟಿ, ಸ್ವಲ್ಪ ನೋಡಿ, ನಾವು
ಕಳಿಸ್ಬೋದಲ್ವಾ?
ಹೌದು, ಅದನ್ನೇ ಅದನ್ನೇ ನಾವ್ ಹೇಳ್ತಿರೋದು.
ಹೋಗ್ತೀನಿ.
ಅವರು ಈ ಪರೀಕ್ಷೆ
ಅರ್ಜೆಂಟ್ ಹೋಗ್ಬೇಕು, ಶ್ರೀಧರ್ ಸರ್ಗೆ
ಚೆಕ್ ಮಾಡಿ ಕಳಿಸ್ಬೋದು.
ನಡೆಸ್ತಕ್ಕಂಥ ಪ್ರಾಧಿಕಾರ ಇದೆಯಲ್ಲ, ಅವರ ವ್ಯವಸ್ಥೆಯಲ್ಲಿ ಅವರು ಅದನ್ನ
ಹೋಗ್ಬೇಕು. ಹಂಗೆ ಇಡಿ.
ಪರಿಶುದ್ಧವಾಗಿ ಆ ವ್ಯವಸ್ಥೆ ಪರೀಕ್ಷಾ ಪ್ರಾಧಿಕಾರಕ್ಕೆ ನಾವು ಈ ಒಂದು ಡ್ರೆಸ್ ಕೋಡ್ ಬಗ್ಗೆ ಒಂದು ಪತ್ರವನ್ನು ನಾವು ಜನವಾದಿ ಮಹಿಳಾ ಸಂಘಟನೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯ ಸಮಿತಿ ಪರವಾಗಿ ಬರೆದಿದ್ದಾರೆ.
ಬಂದಿದ್ಯಾ ನೋಡು.
ಅದ್ರ ಬಗ್ಗೆ ಅದು ಸ್ವಲ್ಪ ಬದಲಾವಣೆಗಳನ್ನ ತರಬೇಕು ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದೀವಿ. ಹಾಗೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು ಅನೇಕ ಚಟುವಟಿಕೆಗಳಲ್ಲಿ ಜನವಾದಿ ಮಹಿಳಾ ಸಂಘಟನೆ ಕೆಲಸ ಮಾಡ್ತಾ ಇದೆ. ಜಯಶ್ರೀ, ನನ್ನ ಹೆಸರು ಟಿ ಆರ್ ಕಲ್ಪನಾ ಅಂತ.
ಏನೇನು ಫುಲ್ ಏನ್ ಫುಲ್ ಕರೆಕ್ಟ್.
ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you.